ಯಾರೇ ರೈತರ ತೋಟಕ್ಕೆ ಬಂದ್ರು ತಲೆ ಎತ್ತಿ ಗಿಡ ನೋಡ್ತಾರೆ, ಕುಂಚ ನೋಡ್ತಾರೆ. ನಾವು ಕುಂಚ ನೋಡಲ್ಲ, ಬೇರುಗಳನ್ನ ನೋಡ್ತೀವಿ ಮೇಡಮ್. ತೋಟ ಚೆನ್ನಾಗಿ ಬಂದಿದೆ. 15 ಡೇಸ್ ಒಂದ್ ನೀರು ಕೊಡಿಸ್ತಿದೀನಿ. ಸಾಯಿಲ್ ಕೇರ್ ಅಲ್ಲಿ ನಾವು ಕೊಡ್ತಾ ಇರೋದು ಜೀವಾಣುಗಳು. 1 ml ಅಲ್ಲಿ 10 ಕೋಟಿ ಜೀವಾಣುಗಳು ನಮ್ಮ ಜೈವಿಕ ಗೊಬ್ಬರದಲ್ಲಿ ಇದೆ. ಈ ಜೈವಿಕ ಗೊಬ್ಬರಗಳನ್ನ ಬಳಸೋದ್ರಿಂದ ಭೂಮಿನೂ ಆರೋಗ್ಯವಾಗಿರುತ್ತೆ, ಮೇಲುಗಡೆ ನಮಗೆ ಕಾಯಿಲೆನೂ ಬರಲ್ಲ. ಪ್ರತಿಯೊಂದು ಬೆಳೆಗೂ ಕೊಡ್ಬೋದು. ಇವನ್ ತರಕಾರಿ ಆಗಿರ್ಬೋದು, ತೋಟಗಾರಿಕೆ ಬೆಳೆಗಳು ಆಗಿರ್ಬೋದು, ದ್ವಿದಳ ಧಾನ್ಯದ ಬೆಳೆಗಳು, ಪ್ರತಿಯೊಂದಕ್ಕೂ ಇದು ಬಳಸ್ಬೋದು ಮೇಡಮ್. 200 ಲೀಟರ್ ಡ್ರಮ್ಮಿಗೆ ನಮ್ದು ಅರ್ಧ ಲೀಟರ್ ಸಾಯಿಲ್ ಕೇರ್ ಕೊಟ್ಲೆ ಸಾಕು. ಒಂದು ಗಿಡಕ್ಕೆ 4 ಲೀಟರ್ ನೀರ್ ಹಾಕ್ಬೇಕು. ನಮ್ಮ ರೈತರು ಏನ್ ಮಾಡ್ತಾರೆ, ಹೋಗಿ ಬುಡಕ್ಕೆ ಗೊಬ್ಬರ ಕೊಡ್ತಾರೆ, ಗಿಡ ತಗೊಳಲ್ಲ. ಇಲ್ಲೇ ಕೊಡ್ಬೇಕು ಮೇಡಮ್. ಬೇರೆ ಯಾವ ತರ ವೈಟ್ನೆಸ್ ಇದೆ. ಇದು ಅಡಿಕೆಯಲ್ಲಿ ಬರ್ತಕ್ಕಂಥ ಮೇಜರ್ ಪ್ರಾಬ್ಲಮ್. ಸಾಯಿಲಲ್ಲಿರೋ pH ಅನ್ನ ಡಿಟೆಕ್ಟ್ ಮಾಡುತ್ತೆ ಇನ್ಸ್ಟೆಂಟ್ ಆಗಿ. ಈ Indo American Biotech ಕಂಪನಿಯನ್ನ ನಾವು ಕಟ್ಟಿರೋದು ನಮಗೆ ದುಡ್ಡಿಗೆಲ್ಲ, ನಾವು ಏಳಿಗೆಗಲ್ಲ, ರೈತರು ಚೆನ್ನಾಗಾಗ್ಲಿ ಎಂದು ಇಷ್ಟು ಶ್ರಮ ವಹಿಸಿ ಮಾಡ್ತಾ ಇದೀವಿ. ನನ್ನ ಹೆಸರು ಚಂದ್ರಪ್ಪ ಅಂತೇಳಿ. Indo American Biotech ಕಂಪನಿಯಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ಕೃಷಿ ಸಲಹೆಗಾರನಾಗಿ ಈ ಭಾಗದಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ. ನಾವು ಮಾಡಿದ್ವಿ ಅನ್ನೋದಕ್ಕಿಂತನೂ ರೈತರು ಮಾಡಿದ್ರು ಅನ್ನೋದು ನಮಗೆ ಹೆಮ್ಮೆಯ ವಿಚಾರ. ಪಾಪ ಅವರು ಇಷ್ಟು ಕಷ್ಟಪಟ್ಟು ನಾವು ಹೇಳ್ದಂಗೆ ಶ್ರಮ ವಹಿಸಿ ಅವ್ರು ಮಾಡ್ತಿದ್ದಾರೆ. ಕ್ರೆಡಿಟು ಪೂರ್ತಿನೂ ಅಯಾಜ್ ಅಹಮದ್ ಅವರಿಗೆ ಹೋಗ್ಬೇಕು. ಪಾಪ ಮಾಡ್ತಿದ್ದಾರೆ ಅವರು. ನಾವ್ ಏನ್ ಹೇಳ್ತೇವೆ ಪ್ರತಿಯೊಂದಕ್ಕೂ ಹಿಂಗ್ ಮಾಡ್ಬೇಕಾ ಬೇಡವಾ ಅಂತ ಫೋನ್ ಮಾಡಿ ಕೇಳ್ತಾರೆ. ನಮ್ಮ ಮಾರ್ಗದರ್ಶನದಲ್ಲಿ ಅವ್ರು ಮಾಡ್ತಿದ್ದಾರೆ. ಈಗಲೂ ಸಹ ನೋಡಿ, ಇದಕ್ಕೆ ಕಳೆ ಔಷಧಿ ಹೊಡಿತೀವಿ ಅಂದ್ರು ಅದು ಬೇಡ, ಈಗ ಸಮ್ಮರು ಮುಚ್ಚಿಗೆ ಬೆಳೆಯಾಗಿದ್ದು ಇರ್ಲಿ ಅಂತೇಳಿ ನಾವೇ ಬಿಡಿಸಿದೀವಿ. ಚೆನ್ನಾಗಿ ಬಂದಿದೆ, ತೋಟ ಚೆನ್ನಾಗಿ ಬಂದಿದೆ. ಸಾಯಿಲ್ ಕೇರ್ ಅಲ್ಲಿ ನಾವು ಕೊಡ್ತಾ ಇರೋದು ಜೀವಾಣುಗಳು. ಈಗ ಕೆಲವರೆಲ್ಲ ಏನ್ ಮಾಡ್ತಿದ್ದಾರೆ, ರಾಸಾಯನಿಕ ಗೊಬ್ಬರ, ರಸಗೊಬ್ಬರಗಳು ಹಾಕಿ ಹಾಕಿ ಭೂಮಿನ ಗಡುಸು ಮಾಡಿ ಭೂಮಿಲಿ ಇರ್ತಕ್ಕಂಥ ಜೀವಾಣುಗಳನ್ನ ಸಾಯಿಸಿದೀವಿ. ಭೂಮಿಲಿ ಸತ್ವ ಇಲ್ಲ. ಈಗ pH ಅಂತ ಕರಿತೀವಿ. ಭೂಮಿಯ ರಸಸಾರ 6ರಿಂದ 7 ಬರಬೇಕು. ಪ್ರತಿಯೊಂದು ಎಲ್ಲೇ ಚೆಕ್ ಮಾಡಿದ್ರು 3, 3.5 ಬರ್ತಾ ಇದೆ. ತೋಟ ಇಳುವರಿ ಬರಲ್ಲ, ಅಲ್ಲೆಲ್ಲ ಈಲ್ಡಿಂಗ್ ಚೆನ್ನಾಗಿ ಬರಲ್ಲ, ಗಿಡ ಡೆವಲಪ್ ಆಗಲ್ಲ. ಇವ್ರಿಗೆ ಸಿಕ್ಕಾಗಿಂದ ಇವ್ರು ಕರೆಕ್ಟಾಗಿ 6.5 ಮೇಂಟೈನ್ ಆಗ್ತಾ ಇದೆ. ಇದು pH 6.5 maintain ಆಗ್ತದೆ. ನೀರನ್ನು ಸಹ 15 ಡೇಸ್ ಒಂದು ನೀರು ಕೊಡಿಸ್ತಿದ್ದೀನಿ. 15 ದಿವಸಕ್ಕೆ ಒಂದು ನೀರು, ತಿಂಗಳಿಗೆ 2 ನೀರು ಕೊಡ್ತಿದ್ದಾರೆ. ಇದರಿಂದ ಇವರು ಚೆನ್ನಾಗಿದೆ ಅಂತ ನಾನು ಹೇಳ್ಬೋದು ಮೇಡಮ್.
ನೀವು ಜೈವಿಕ ಗೊಬ್ಬರವನ್ನ ತಯಾರು ಮಾಡ್ತೀರಾ ಅಲ್ವಾ?
ಹೌದು.
ಇದರಲ್ಲಿ ಯಾವ್ದೆಲ್ಲ ಸೂಕ್ಷ್ಮಾಣು ಜೀವಿಗಳನ್ನ ಬಳಸ್ತಾ ಇದ್ದೀರಾ ಸರ್?
ಇದರಲ್ಲಿ Rhizobium, Azotobacter, Azospirillum, NPK, potash KMB, potash mobilising bacteria ಅಂತ ಕರಿತೀವಿ. ಅದನ್ನೆಲ್ಲ ಇದರಲ್ಲಿ ಆಡ್ ಮಾಡಿದೀವಿ. ಮೇಲತ್ವಾಗಿ AMC ಇದ್ರಲ್ಲಿ ಕೊಟ್ಟಿದ್ದೀವಿ.
ಹಾ ಸರ್.
ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಜಿಯಾ ಅಂತ ಕರಿತೀವಿ, ಅದನ್ನು ಇದ್ರಲ್ಲಿ ಕೊಟ್ಟಿದ್ದೀವಿ ಮೇಡಮ್.
ಸರ್, ಹಾಗಿದ್ರೆ ಇದ್ರ ಗುಣಮಟ್ಟವನ್ನ ನೀವು ಖಚಿತಪಡಿಸ್ಕೊಳ್ಳೋದಿಕ್ಕೆ ಪ್ರಯೋಗಾಲಯದಲ್ಲಿ ಯಾವ್ದೆಲ್ಲ ಪರೀಕ್ಷೆಗಳನ್ನ ಮಾಡ್ಕೋತೀರಾ?
ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಇದರದ ಪ್ರಯೋಗಾಲಯದಲ್ಲಿ ನಾವು ಸರ್ಟಿಫೈಡ್ ಮಾಡಿದೀವಿ. 1:10 to the power of 9 ಅಂತ ಇದೆ. ಅಂದ್ರೆ 1 ml, 1 ml ಅಲ್ಲಿ 10 ಕೋಟಿ ಜೀವಾಣುಗಳು ನಮ್ಮ ಜೈವಿಕ ಗೊಬ್ಬರದಲ್ಲಿ ಇದೆ, ನಮ್ಮ ಕ್ಯಾನ್ಸಲ್ ಇದೆ. 1 ml ಅಲ್ಲಿ 10 ಕೋಟಿ ಜೀವಾಣುಗಳು ಇದೆ.
ಕೆಲವೊಂದು ಕೆಮಿಕಲ್ಸ್ ಇವಾಗ ಯೂರಿಯಾ ಆಗ್ಬೋದು, ನಾನು ಅದನ್ನೇ ಬಳಸ್ತಾ ಇದ್ದೀನಿ ಸರ್, ನನಗೇನ್ ಬೇಡ ಇದು. ಏನು ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಸರ್?
ರಾಸಾಯನಿಕ ಗೊಬ್ಬರಗಳನ್ನ ಇವರು 30% ಕಮ್ಮಿ ಮಾಡಿ 70% ಕೊಡಬೇಕು. ರಾಸಾಯನಿಕ ಗೊಬ್ಬರ ಕೊಡ್ಲಿ ಅವ್ರು ಕೊಡ್ತೇವೆ ಅಂದ್ರೆ, ಅದ್ರ ಜೊತೆಯಲ್ಲಿ 30% ಅಲ್ಲಿ ನಮ್ದು ಕೊಡಬೇಕು.
ನಮ್ದು ಕೊಡ್ಬೇಕು. ಆಗ ಏನಾಗುತ್ತೆ ಅಂದ್ರೆ ಭೂಮಿಲಿ ನಾವು ಮೈಕ್ರೋಬ್ಸ್ ಅನ್ನ ರಿಚ್ ಮಾಡ್ತಾ ಹೋಗ್ತೀವಿ. ಈಗ ನೋಡಿ, ನೀವು ಕೇಳಿದ್ರಿ, ಯೂರಿಯಾ ಕೇಳಿದ್ರಿ, 10-26 ಕೇಳಿದ್ರಿ, 17-17 ಕೇಳಿದ್ರಿ. ಇವೆಲ್ಲ ಪೆಟ್ರೋಲಿಯಂ ಬೈ ಪ್ರಾಡಕ್ಟ್ಸ್. ಇವು ಭೂಮಿ ವಾತಾವರಣಕ್ಕೆ ಎವಾಪರೇಟ್ ಆಗುತ್ತೆ. ನಾವು ಒಂದು ಗಿಡಕ್ಕೆ 100 ಗ್ರಾಮ್ ಗೊಬ್ಬರ ಕೊಟ್ರೆ ಗಿಡ ತಗೊಳ್ಳೋದು ಬರೀ 30 ಗ್ರಾಮು, ಇನ್ನು 70 ಗ್ರಾಮು ಭೂಮಿಯಲ್ಲಿ ಘನರೂಪದಲ್ಲಿ ಹಾಗೆ ಕೂರುತ್ತೆ. ಅದನ್ನ ಕರಗಿಸಿ ಗಿಡಕ್ಕೆ ಕೊಡ್ಲಿಕ್ಕೆ ನಮ್ಮ ಮೈಕ್ರೋಬ್ ಸಹಕಾರಿ. ಮೈಕ್ರೋಬ್ಸ್ ಇಲ್ಲಿ ಬೇಕೇ ಬೇಕು ಮೇಡಮ್.
ಇವಾಗ ರಾಸಾಯನಿಕ ಗೊಬ್ಬರಗಳು ಮತ್ತೆ ಇವಾಗ ನಾನು ಬಯೋ ಫರ್ಟಿಲೈಸರ್ ಏನ್ ನಿಮ್ದು ಸಾಯಿಲ್ ಕೇರ್ನ ಬಳಸೋದ್ರಿಂದ ಇದು ದೀರ್ಘಕಾಲದವರೆಗೂ ಕಂಟಿನ್ಯೂಸ್ ಆಗಿ ಯಾವ ತರ ಕೆಲಸ ಮಾಡುತ್ತೆ ನಮ್ಮ ಬೆಳೆಗಳಿಗೆ?
ಕರೆಕ್ಟ್ ಕ್ವಶನ್ ಕೇಳಿದ್ರಿ ನೀವೀಗ. ನಾವು ರಾಸಾಯನಿಕ ಗೊಬ್ಬರಗಳು ಯಾವುದನ್ನೇ ಸಹ ಬೆಳೆಸಿದ್ರು ಸಹ 10ರಿಂದ 15 ದಿನ ಅದು ನಮಗೆ ಕೆಲಸ ಮಾಡುತ್ತೆ.
ಹಾ ಸರ್. ಓಕೆ.
10ರಿಂದ 15 ದಿನ ನಮ್ಮ ಭೂಮಿಲಿ ಅದು ಕೆಲಸ ಮಾಡಿ ಗ್ರೀನಿಶ್ ತೋರಿಸುತ್ತೆ.
ಓಕೆ.
ಆದ್ರೆ ನಮ್ಮ ಬಯೋ ಫರ್ಟಿಲೈಸರ್ಸು ತನ್ನ ಕ್ರಿಯೆಯನ್ನ ಸತತವಾಗಿ ಮಾಡ್ತಾ ಬರುತ್ತೆ 6 ತಿಂಗಳವರೆಗೂ.
ಓಕೆ.
ರೈತರಿಗೆ ಅನುಕೂಲ ಆಗೋದು ಇಲ್ಲಿ ಮೇಡಮ್.
ಹಾ ಹಾ ಹಾ.
ಈಗ ಒಂದು ಟೈಮ್ ಗೊಬ್ಬರ ತಂದು ಹಾಕ್ಬಿಡ್ತಾರೆ, ಗಿಡ ಚೆನ್ನಾಗಿ ಕಾಣುತ್ತೆ, ಓ ನಾನು ಗೊಬ್ಬರ ಕೊಟ್ಟಿದ್ದೀನಿ ಅಂತ ನೆಮ್ಮದಿಯಾಗಿ ಮಲಗ್ತಾರೆ ರೈತರು.
ಹ್ಮ್. ಹ್ಮ್ ಹ್ಮ್.
ಮತ್ತೆ ಅವ್ರಿಗೆ ಏನಾಗುತ್ತೆ, ಕೀಟ ಬಾಧೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಈ ಜೈವಿಕ ಗೊಬ್ಬರಗಳನ್ನ ಬಳಸೋದ್ರಿಂದ ಭೂಮಿನೂ ಆರೋಗ್ಯವಾಗಿರುತ್ತೆ, ಮೇಲುಗಡೆ ನಮಗೆ ಕಾಯಿಲೆನೂ ಬರಲ್ಲ, ಯಾವುದೇ ರೀತಿ ಕೆಮಿಕಲ್ ಸ್ಪ್ರೇನೂ ಬೇಕಾಗಿಲ್ಲ ಮೇಡಮ್.
ಹ್ಮ್. ಓಕೆ.
ಬಯೋ ಫರ್ಟಿಲೈಸರ್ ಏನಂದ್ರೆ ಒಂದು ಟೈಮ್ ಭೂಮಿಗೆ ಬಿದ್ದಾಗ ಅದು ಜೀವಾಣುಗಳ ಸಂಖ್ಯೆಯನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ.
ಹ್ಮ್. ಓಕೆ.
ಈಗ 10 ಕೋಟಿ, 1 ml ಅಲ್ಲಿ 10 ಕೋಟಿ ಅಂತ ಹೇಳಿದ್ದು 2 ತಿಂಗಳ ನಂತರ ನಿಮಗೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಬರುತ್ತೆ, ಆದ್ರೆ ಪೂರ್ತಿ ನಶಿಸಿ ಹೋಗಲ್ಲ.
ಹಾ. ಹಾ ಸರ್. ಓಕೆ.
ಜೀವಾಣುಗಳು ನಮ್ಮ ಭೂಮಿಯಲ್ಲಿ ಇರುತ್ತೆ.
ಹ್ಮ್.
10 ಕೋಟಿ ಇರೋಂಥದ್ದು 8 ಕೋಟಿಗೆ ಬರುತ್ತೆ, 7 ಕೋಟಿಗೆ ಬರುತ್ತೆ. ಮತ್ತೆ ಅದನ್ನ ರೀಚಾರ್ಜ್ ಯಾವಾಗ ಮಾಡ್ತೀವಿ ನಾವು?
ಹ್ಮ್.
ಇನ್ನು 6 ತಿಂಗಳಲ್ಲಿ ಮತ್ತೆ ರೀಚಾರ್ಜ್ ಮಾಡ್ತೀವಿ.
ಹಾಗಿದ್ರೆ ಸರ್, ಈ ನಿಮ್ಮ ಸಾಯಿಲ್ ಕೇರ್ ಪ್ರಾಡಕ್ಟ್ ಯಾವೆಲ್ಲ ಬೆಳೆಗೆ ಸೂಕ್ತ? ಎಲ್ಲಾ ಬೆಳೆಗೂ ಬಳಸಬಹುದಾ ಅಥವಾ ಪರ್ಟಿಕ್ಯುಲರ್ ಆಗಿ ಇದೇ ಬೆಳೆಗೆ ಮಾತ್ರ ಬಳಸಬೇಕು ಅಂತ ಇದೆಯಾ, ಹೇಗೆ?
ಇಲ್ಲ ಇಲ್ಲ ಮೇಡಮ್, ಭೂಮಿಯ ಮೇಲೆ ಏನು ಸಸ್ಯರಾಶಿ ಅಂತ ಕರಿತೀವಲ್ಲ, ಪ್ರತಿಯೊಂದು ಬೆಳೆಗೂ ಕೊಡ್ಬೋದು. ಇವನ್ ತರಕಾರಿ ಆಗಿರ್ಬೋದು, ತೋಟಗಾರಿಕೆ ಬೆಳೆಗಳು ಆಗಿರ್ಬೋದು, ಪ್ರತಿಯೊಂದು ಬೆಳೆಗೂ, ದ್ವಿದಳ ಧಾನ್ಯದ ಬೆಳೆಗಳು ಪ್ರತಿಯೊಂದಕ್ಕೂ ಇದು ಬಳಸ್ಬೋದು ಮೇಡಮ್.
ಹಾಗಿದ್ರೆ ಸರ್, ಇದನ್ನ ಹೇಗೆ ಬಳಸೋದು?
ಯಾರೇ ರೈತರ ತೋಟಕ್ಕೆ ಬಂದ್ರು ತಲೆ ಎತ್ತಿ ಗಿಡ ನೋಡ್ತಾರೆ, ಕುಂಚ ನೋಡ್ತಾರೆ.
ಹ್ಮ್. ಹ್ಮ್.
ನಾವು ಕುಂಚ ನೋಡಲ್ಲ, ಬೇರುಗಳನ್ನ ನೋಡ್ತೀವಿ ಮೇಡಮ್.
ಹಾ.
ಫಸ್ಟ್ ಇವ್ರ ಹೊಲದಲ್ಲಿ ನಾನು ಬಂದಾಗ ಮೊದಲು ಇವ್ರಿಗೆ ಸುಳಿ ಕೊಳೆ ರೋಗ ಇತ್ತು.
ಹಾ. ಹಾ.
ಏನಕ್ಕಿತ್ತು? ಇವರು ಡೈಲಿ ನೀರು ಹಿಂದ್ಗಡೆಯಿಂದ ನೀರು ಹಾಸ್ಕೊಂತ ಬಂದ್ರೆ ಇಲ್ಲಿ ಖಾಲಿ ಆಗುತ್ತೆ, ಮತ್ತೆ ಸ್ಟಾರ್ಟ್ ಮಾಡ್ಕೊಂತ ಹೋಗೋದು ನೀರು.
Okay.
Any time motor off ಆಗ್ತಾ ಇರಲಿಲ್ಲ.
ಹ್ಮ್.
ಬೇರುಗಳು ಟ್ಯೂಬ್ ಏನ್ ಕರಿತೀವಿಲ್ಲ, ಟ್ಯೂಬ್ ಎಲ್ಲ ಕೊಲ್ಯಾಪ್ಸ್ ಆಗಿತ್ತು.
ಹ್ಮ್ ಹ್ಮ್.
ಬೇರನ್ನ ಫಸ್ಟ್ ಸ್ಟಡಿ ಮಾಡಿದ್ವಿ. ಈ ಬೇರಿಗೆ ಏನ್ ಮಾಡ್ಬಿಟ್ವಿ, ನಮ್ದು ಮೈಕ್ರೋಮ್ಯಾಕ್ಸ್ ಅಂತ ಇದೆ, ಮೈಕ್ರೋಮ್ಯಾಕ್ಸ್ ಕೊಟ್ಟಿದ್ದೀನಿ, ಮೆಟಾರೈಸಿಯಂ ಕೊಟ್ಟಿದ್ದೀನಿ ಇವ್ರಿಗೆ.
ಹ್ಮ್. ಓಕೆ.
ಅದು ಕೊಟ್ಟ ಮೇಲೆ ಬೇರುಗಳು ಡೆವಲಪ್ ಆದ್ಮೇಲೆ ಗಿಡಗಳು ಚೆನ್ನಾಗಿ ಬರ್ತಿದೆ ಮೇಡಮ್. ಈಗ ನೋಡಿ, ರಾಸಾಯನಿಕನೇ ಎಲ್ಲರೂ ಯೂಸ್ ಮಾಡ್ತಿರೋದ್ರಿಂದ ಭೂಮಿ ಗಡಸಾಗ್ತಾ ಇದೆ.
ಹ್ಮ್.
ಭೂಮಿ ಗಡಸಾದಾಗ ಮಳೆ ನೀರನ್ನ ಇಂಗುವಿಕೆ ಆಗಲ್ಲ.
ಓಕೆ.
ಆಗ ಏನಾಗುತ್ತೆ, ನಮಗೆ ಈ ಲಘು ಪೋಷಕಾಂಶಗಳು ಗಿಡಗಳಿಗೆ ಸಿಗಲ್ಲ.
ಹ್ಮ್.
ಈ ಉದ್ದೇಶದಿಂದ ನಾವು ನ್ಯಾನೋ ಟೆಕ್ನಾಲಜಿ ಮಾಡಿದೀವಿ. ನಮ್ಮ ಪ್ರಾಡಕ್ಟ್ ಅಲ್ಲಿ ನ್ಯಾನೋ ಟೆಕ್ನಾಲಜಿ ಮಾಡಿದೀವಿ. ಇದನ್ನ ರಾಸಾಯನಿಕದ ಜೊತೆಗೂ ಸಹ ಇದನ್ನ ಇನ್ಕ್ಲೂಡ್ ಮಾಡಬಹುದು.
ಈ ಒಂದು ನಮ್ಮ ಬಯೋ ಫರ್ಟಿಲೈಸರ್ಸ್ ಅನ್ನ ರಾಸಾಯನಿಕದ ಜೊತೆಲಿ ಕೊಡ್ಬೋದು. ಹೇಗೆ? ಉದಾಹರಣೆಗೆ ಹೇಳ್ಬೇಕು ಅಂದ್ರೆ 200 ಲೀಟರ್ ನೀರಿಗೆ 2 ಲೀಟರ್ ಸಾಯಿಲ್ ಕೇರು, 2 ಲೀಟರ್ ಬೂಸ್ಟರ್ ಅಂತ ಕೊಡ್ತೀವಿ.
ಹಾ.
ಅವೆರಡರ ಜೊತೆಲಿ 19 ಆಲ್ ಯೂಸ್ ಮಾಡ್ಬೋದು, 0-0-50 ಯೂಸ್ ಮಾಡ್ಬೋದು, 12-61 ಯೂಸ್ ಮಾಡ್ಬೋದು. ರಸಗೊಬ್ಬರಗಳು ಒಂದು 200 ಲೀಟರ್ ನೀರಿಗೆ 2 ಕೆಜಿ ಯೂಸ್ ಮಾಡಬೇಕು.
ಹ್ಮ್.
2 ಕೆಜಿ ಜಾಸ್ತಿ ಯೂಸ್ ಮಾಡಬಾರ್ದು, 2 ಕೆಜಿ ಒಳಗೆ ಇರಬೇಕು. 1 ಆರ್ 2 ಕೆಜಿ ಕೊಡ್ಬೋದು ಮೇಡಮ್.
ಓಕೆ.
ನ್ಯಾನೋ ಟೆಕ್ನಾಲಜಿ ಇದೆ. ಈ ಬೋರ್ವೆಲ್ಗೆ ನಾವ್ ಏನ್ ಮಾಡ್ಬೋದು, ವೆಂಚುರಿ ಅಂತ ಹೇಳಿ ಕೂರಿಸ್ತೀವಿ. ವೆಂಚುರಿ ಕೂರಿಸಿದ್ರೆ ತೋಟದ ಮಾಲೀಕರು ಒಬ್ಬರನ್ನೇ ಬಂದ್ಬಿಟ್ಟು 200 ಲೀಟರ್ ನೀರಿಗೆ ಮೆಡಿಸಿನ್ ಹಾಕ್ಬಿಟ್ಟು ವೆಂಚುರಿ ಮುಖಾಂತರನೇ ಕಳಿಸ್ಬೋದು. ಯಾವುದೇ ರೀತಿ ಲೇಬರ್ ಬೇಕಾಗಿಲ್ಲ, ಯಾರು ಇಲ್ಲ ಮೇಡಮ್.
ಹಾ.
200 ಲೀಟರ್ ಡ್ರಮ್ಮಿಗೆ ನಮ್ದು ಅರ್ಧ ಲೀಟರ್ ಸಾಯಿಲ್ ಕೇರ್ ಕೊಟ್ಲೆ ಸಾಕು.
ಹಾ. ಹಾ.
ಒಂದು ಗಿಡಕ್ಕೆ 4 ಲೀಟರ್ ನೀರು ಹಾಕ್ಬೇಕು.
ಹಾ.
ನೀರಿನ ಪ್ರಮಾಣ ಜಾಸ್ತಿ ಹೋಗ್ಬೇಕು. ನಾವು ಕೊಡ್ತಾ ಇರೋಂಥ ಮೈಕ್ರೋಬ್ಸು ಬ್ಯಾಕ್ಟೀರಿಯಾ ಏನಿದೆ ಬೇರುಗಳಿಗೆ ಹೋಗಿ ಕಚ್ಚಿಗೆ ಬೇಕು, ನೀರಿನ ಪ್ರಮಾಣ ಜಾಸ್ತಿ ಆಗ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್.
ಈ ಪ್ರಮಾಣದಲ್ಲಿ ಮಾಡಿಸಿದೀವಿ ಮೇಡಮ್.
ಈಗ ರೈತರು ಬಹಳಷ್ಟು ಖುಷಿಯಾಗಿದ್ದಾರೆ ಇದು ಸಾಯಿಲ್ ಕೇರು, ಬಯೋ ಫರ್ಟಿಲೈಸರ್ ಬಗ್ಗೆ ಸರ್. ಈ ಒಂದು ವಿಭಾಗದಲ್ಲಿ ಇನ್ನಷ್ಟು ಸಂಶೋಧನೆಗಳನ್ನ ಮಾಡುವಂತಹ ಪ್ಲಾನ್ಸ್ ಏನಾದ್ರೂ ಇದೆಯಾ, ಯೋಜನೆಗಳಿದೆಯಾ?
ಇದೆ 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 ಮೇಡಮ್, ಇದೆ. ನಾವು ಇದರಲ್ಲಿ ಅಂತ್ಯ ಆಗಲ್ಲ. ವಿಜ್ಞಾನ ದಿನ ಕಳೆದಂಗೆ ಬೆಳಿತಾನೆ ಇರುತ್ತೆ, ರೋಗಾಣುಗಳು ಜಾಸ್ತಿ ಆಗ್ತಾನೆ ಇರುತ್ತೆ. ಈಗ ಏನಾಗಿದೆ, ಅಡಿಕೆ ಪ್ರದೇಶ ವ್ಯಾಪ್ತಿ ಜಾಸ್ತಿ ಆಗ್ತಾ ಇರೋದ್ರಿಂದ ನಮಗೆ ಕ್ರಿಮಿಗಳು, ಕೀಟಗಳು ಬಾಧೆನೂ ಜಾಸ್ತಿ ಆಗ್ತಾ ಇದೆ.
ಹಾ ಹಾ.
ಹಾಗಾಗಿ ನಾವು ಇನ್ನೂ ಸಂಶೋಧನೆ ಮಾಡೋದು ಸಾಕಷ್ಟಿದೆ ಮೇಡಮ್.
ಸರಿ, ಏನ್ ಹಾ.
ಮೇಡಮ್ ಇಲ್ಲಿ ನೋಡಿ, ಈ ಅಡಿಕೆ ಬೆಳೆಯ ಬೇರುಗಳಿದು. ಇದೇನು ಕಾಣ್ತಿದೆಯಲ್ಲ ನಿಮಗೆ, ಈ ಬೇರುಗಳಿದು.
ಓಕೆ. ಹಾ. ಓಕೆ.
ನಮ್ಮ ರೈತರಿಗೆ 100ಕ್ಕೆ 100 ಗೊತ್ತಿಲ್ಲ.
ಹಾ. ಹ್ಮ್.
ಎಲ್ಲ ರೈತರು ಬುಡಕ್ಕೆ ಹೋಗಿ ಗೊಬ್ಬರ ಕೊಡ್ತಾರೆ, ಬುಡಕ್ಕೆ ಹೋಗಿ ಡ್ರಿಪ್ ನೀರು ಕೊಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕೊಡಬಾರ್ದು.
ಓಕೆ.
ಇಲ್ಲಿದೆ ನೋಡಿ, ಈ ಬೇರುಗಳು ಏನು ತಂತು ಬೇರು ಅಂತ ಏನು ಕರಿತೀವಿ ನಾವು.
ಹೌದು ಸರ್.
ಈ ತಂತು ಬೇರುಗಳು ನಾವು ಕೊಡ್ತಕ್ಕಂಥ ಗೊಬ್ಬರ, ನೀರು, ಆಹಾರವನ್ನು ಗಿಡಕ್ಕೆ ಸಪ್ಲೈ ಮಾಡೋದು ಇದೇ ಬೇರು ಮೇಡಮ್.
ಹ್ಮ್ ಹ್ಮ್. ಓಕೆ.
ಈ ಬೇರು ರೈಸ್ ಆಗಬೇಕು ಭೂಮಿಲಿ.
ಹಾ ಹಾ ಹಾ.
ನಮ್ಮ ರೈತರು ಏನು ಮಾಡ್ತಾರೆ, ಹೋಗಿ ಬುಡಕ್ಕೆ ಗೊಬ್ಬರ ಕೊಡ್ತಾರೆ, ಗಿಡ ತಗೊಳ್ಳಲ್ಲ.
ಹಾ ಹಾ ಹಾ. ಓಕೆ.
ಇಲ್ಲೇ ಕೊಡ್ಬೇಕು ಮೇಡಮ್. ಆ ಉದ್ದೇಶಕ್ಕೆ ಇದು ತೋರಿಸಿದ್ದು ನಿಮಗೆ.
ಓಕೆ.
ನೋಡಿ ಯಾವ ಥರ ಹೆಲ್ದಿ ಆಗಿದೆ ನೋಡಿ ಬೇರು, ಬೇರೆ ಯಾವ ಥರ ವೈಟ್ನೆಸ್ ಇದೆ ಅಬ್ಸರ್ವ್ ಮಾಡ್ಬೋದು ನೀವು.
ಹಾ ಹಾ. ಹಾ ಸರ್, ಕಾಣಿಸ್ತಾ ಇದೆ ಸರ್.
ಓಕೆ, ಬೇರೆಯವ್ರದ್ದೆಲ್ಲ ಟ್ಯೂಬ್ ಹೋಗಿರುತ್ತೆ, ಈಗ ಮುಟ್ಟಿದ್ರೆ ಮಿದುವಾಗಿರುತ್ತೆ, ಟ್ಯೂಬ್ ಹೋಗಿರುತ್ತೆ.
ಹಾ ಹಾ. ಓಕೆ.
ಅಂದ್ರೆ ಏನಾಗುತ್ತೆ, ನಮ್ಮ ಮೈಯಲ್ಲಿ ನರಗಳಿದ್ದಂಗೆ ರಕ್ತ ಸಂಚಾರ ಆಗಬೇಕು ಅಂದ್ರೆ ಈ ಟ್ಯೂಬ್ ಇರಬೇಕು.
ಓಕೆ. ಹಾ ಸರ್.
ಕೆಲವರೆಲ್ಲ ನೀರು ಕೊಟ್ಟು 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 ಟ್ಯೂಬನ್ನು ಹಾಳು ಮಾಡಿರ್ತಾರೆ.
ಹಾ ಸರ್.
ಆ ಉದ್ದೇಶಕ್ಕೆ ಇದನ್ನ ತೋರಿಸ್ದೆ ಮೇಡಮ್. ಇದೇನು ನೋಡ್ತಾ ಇದ್ರಲ್ಲ ಮೇಡಮ್, ಇದು ಅಡಿಕೆಯಲ್ಲಿ ಬರ್ತಕ್ಕಂಥ ಮೇಜರ್ ಪ್ರಾಬ್ಲಮ್ಮು ಹಂಡೊಡಕ ಅಂತ ಕರಿತೀವಿ.
ಹಾ ಹಾ.
ಇದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿಯಿಂದ ಬರುತ್ತೆ.
ಓಕೆ.
ನಮ್ಮ ರೈತರಿಗೆ ಕ್ಯಾಲ್ಸಿಯಂ ಕೊಟ್ಟಿದೆಯಾ ಅಂದ್ರೆ ನನಗೆ ಗೊತ್ತಿಲ್ಲ, ಕ್ಯಾಲ್ಸಿಯಂ ಅಂದ್ರೆ ಏನು ಅಂತ ಕೇಳ್ತಾರೆ ರೈತರು.
ಓಕೆ.
ಈ ಕ್ಯಾಲ್ಸಿಯಂ ಅನ್ನು ನಾವು ನಿರ್ವಹಣೆ ಮಾಡಿದಾಗ ಈ ಸಮಸ್ಯೆ ತಪ್ಪುತ್ತೆ. ಇದರಿಂದ ಸುಮಾರು ಬರುತ್ತೆ, ಈಲ್ಡ್ ಬರುತ್ತೆ ರೈತರಿಗೆ. ಇದರಿಂದ ಅವ್ರಿಗೆ ಏನಿಲ್ಲ ಅಂದ್ರೂ 5-6 ಕ್ವಿಂಟಲ್ ಅಡಿಕೆ ಹೋಗುತ್ತೆ ಒಂದು ಎಕರೆಯಲ್ಲಿ. ಒಂದು ಎಕರೆಯಲ್ಲಿ ಅಷ್ಟೊಂದು ಇದು ಬರುತ್ತೆ.
ಹಾ.
ಇದನ್ನು ಮೇಂಟೈನ್ ಮಾಡ್ಕೊಳ್ಳೋಕೆ ಅವ್ರು ಕ್ಯಾಲ್ಸಿಯಮ್ ಲೈಮ್ ಕೊಟ್ಟರೆ ಸಾಕು ಮೇಡಮ್. ನೋಡಿ ಮೇಡಮ್, ಇದು ಸಾಯಿಲ್ pH metre.
Okay.
ಸಾಯಿಲಲ್ಲಿರೋ pH ಅನ್ನು ಡಿಟೆಕ್ಟ್ ಮಾಡುತ್ತೆ ಇನ್ಸ್ಟೆಂಟ್ ಆಗಿ.
ಹ್ಮ್.
ಎಷ್ಟು ಬಂತು ಮೇಡಮ್? 6.5 ಬಂತು ಅಲ್ವಾ?
ಹೌದು ಸರ್, 6.5.
6.5 ಬಂತಲ್ಲ.
ಹ್ಮ್.
ಈ ಮೇಲ್ಗಡೆ ಹಾಗೆ ತೋಟದ ಗಿಡ ನೋಡಿ, ಗಿಡ ನೋಡಿ, ತೋಟ ನೋಡಿ.
ಓಕೆ. ಹಾ ಹಾ.
ಸಾಯಿಲ್ pH 6 to 7 ಬಂದಾಗ ಯಾವುದೇ ಬೆಳೆ ಆಗಲಿ ಆರೋಗ್ಯವಾಗಿರುತ್ತೆ.
ಓಕೆ.
ಈ ಕೆಲವೊಂದು ಭಾಗದಲ್ಲಿ 3.5 ಬರುತ್ತೆ, ರೋಗನೂ ಅಷ್ಟೇ ಇರುತ್ತೆ.
ಓಕೆ.
ಇದನ್ನು ನಾವೇನು ಮಾಡ್ತೀವಿ, ರೈತರಿಗೆ ಈ pH ಆಧಾರದ ಮೇಲೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನ ಗೈಡ್ ಮಾಡ್ತಾ ಹೋಗ್ತೀವಿ.
ಹ್ಮ್. ಓಕೆ.
Super sir.
ಇದು ಸುಮ್ಮನೆ ಹಾಗೆ ಹೇಳಕ್ ಹೋಗಲ್ಲ ಮೇಡಮ್ ಯಾರಿಗಾದ್ರೂ. ಇದು ಮೇನ್ ನಮಗೆ. ನಡೆದಾಡ್ತಿದಿರಲ್ಲ ನೀವು ಈ ಭೂಮಿ, ಭೂಮಿ ಹೇಗಿದೆ ನಿಮಗೆ?
ಹಾ ಸರ್.
ಭೂಮಿ ಗಡುಸು ಅನ್ಸುತ್ತೋ ಅಥವಾ ಮೃದು ಇದೆಯೋ? ಭೂಮಿ ರಚನೆ ನೋಡಿ ಫಸ್ಟ್.
ಹಾ ಸರ್.
ಯಾಕೆ ಅಂತ ಹೇಳ್ತೀವಿ ಅಂದ್ರೆ, ಇಲ್ಲಿ ರಾಸಾಯನಿಕ ನಾವು ಬಳಸಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಎರೆಹುಳು ಗೊಬ್ಬರ ಕೊಟ್ಟಿದ್ದೀವಿ, ನಮ್ದು ಸಾಯಿಲ್ ಕೇರ್ ಪ್ರಾಡಕ್ಟ್ ಕೊಟ್ಟಿದ್ದೀವಿ.
ಹ್ಮ್.
ಭೂಮಿ ಎಷ್ಟು ಮೃದುವಾಗಿದೆ, ನೀವೇನೇ ಓಡಾಡಿದ್ರು ಸಹ ಅದರ ಆನಂದ ನಾವು ಪಡಿಬೋದು. ಈ ಪಾರ್ಕಲ್ಲಿ ಹೋದಾಗ ಗ್ರಾಸ್ ಮೇಲೆ ಓಡಾಡ್ತೀವಿ ನೋಡಿ, ಆ ಅನುಭವ ಇಲ್ಲಿ ಬರಬೇಕು.
ಹಾ ಸರ್. ಹಾ ಹಾ. ಓಕೆ.
ಆಗ ನಮ್ಮ ಭೂಮಿಯ ಭೌತಿಕ ಗುಣರಚನೆ ಚೆನ್ನಾಗಿದೆ, ಜೀವಿಗಳು ಉಳ್ಕೊಳ್ಳಿಕ್ಕೆ ವಾಸ ಮಾಡ್ಲಿಕ್ಕೆ ಒಳ್ಳೆ ಮನೆ ನಿರ್ಮಾಣ ಮಾಡಿಕೊಟ್ಟಿದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು ಮೇಲ್ಗಡೆ ಫಲ ಪಡಿತಾ ಇದೀವಿ, ಅವಕ್ಕೆ ಕೆಳಗಡೆ ಆಶ್ರಯ ಕೊಟ್ಟಿದೀವಿ, ಮೇಲ್ಗಡೆ ನಾವು ಫಲ ತಗೋತಾ ಇದೀವಿ.
ಹಾ. ಓಕೆ.
ಇದರಿಂದ ನಮ್ಮ ರೈತರಿಗೆ ಯಾರಿಗೆ ಆದ್ರೂ ಹೇಳಕ್ ಇಷ್ಟಪಡೋದಷ್ಟೇನೆ, ರಾಸಾಯನಿಕನ ಕಮ್ಮಿ ಮಾಡ್ತಾ ಬನ್ನಿ, ಜೀವಾಮೃತ ಮಾಡಿ, ಗೋಕೃಪಾಮೃತ ಮಾಡಿ, ನಮ್ಮ ಸಾಯಿಲ್ ಕೇರನ್ನ ಬಳಸಿ.
ಹ್ಮ್.
ನೀವು ನಮ್ಮ ಹತ್ರನೇ ಬರಬೇಕು ಅಂತ ಏನಿಲ್ಲ, ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಎನಿ ಟೈಮ್ ಕಾಲ್ ಮಾಡಿ, ನಿಮಗೆ ಮಾಹಿತಿ ನಾವು ಕೊಡ್ತಾ ಹೋಗ್ತೀವಿ.
ಹ್ಮ್. ಹ್ಮ್.
ರೈತರು ಸಬಲೀಕರಣ ಆಗ್ಬೇಕು, ರೈತರು ಚೆನ್ನಾಗಾಗ್ಬೇಕು. ಈ Indo American Biotech ಕಂಪನಿಯನ್ನ ನಾವು ಕಟ್ಟಿರೋದು ನಮಗೆ ದುಡ್ಡಿಗೆಲ್ಲ, ನಾವು ಏಳಿಗೆಗಲ್ಲ, ರೈತರು ಚೆನ್ನಾಗಾಗ್ಲಿ ಎಂದು ಇಷ್ಟು ಶ್ರಮ ವಹಿಸಿ ಮಾಡ್ತಾ ಇದೀವಿ. ನಿಮ್ಗೆ ಏನೇ ಮಾಹಿತಿ ಬೇಕಿದ್ರು ಖಂಡಿತವಾಗಿ ಕರೆ ಮಾಡಿ.
ಹಾ. ಓಕೆ.
6360572089 ಚಂದ್ರಪ್ಪ ಅಂತೇಳಿ.
ಹಾ.
ಬೆಳಗ್ಗೆ 9ರಿಂದ ಸಂಜೆ 6 ಯಾವತ್ತು ಬೇಕಾದ್ರೂ ಕಾಲ್ ಮಾಡಲಿ ಅವರು. ಇವ್ರು ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರು ಸಹ ನಿಯರ್ ಬೈ ಇದ್ರೆ ಫೀಲ್ಡ್ ವಿಸಿಟ್ ಮಾಡ್ತೀನಿ.
ಹಾ.
ನಿಯರ್ ಬೈ ಇದ್ರೆ ಅವ್ರ ತೋಟಕ್ಕೆ ಹೋಗ್ಬಿಟ್ಟು pH check ಮಾಡಿ, pHನ ಆಧಾರದ ಮೇಲೆ ಅವ್ರಿಗೆ ಏನೇನು ಕೊಡಬೇಕು ಅಂತ ಕೊಡ್ತಾ ಹೋಗ್ತೀವಿ. ಮೇಲತ್ತು ಹೋಗಿ ದೂರದಿಂದ ಯಾರಾದರೂ ಕಾಲ್ ಮಾಡಿದ್ರೆ ಅವ್ರಿಗೆ ನಾನು VRL ಆಗಿರ್ಬೋದು, ಕೊರಿಯರ್ ಆಗಿರ್ಬೋದು, ಅಲ್ಲಿ ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಮೇಡಮ್.